ಪ್ರಿಯ ಮಿತ್ರರಿಗೆ ಶುಭ ದಿನ. ಈ ದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 7ನೆಯ ಶ್ಲೋಕವನ್ನು ನೋಡೋಣ. ಅಸ್ಮಾಕಂ ತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಅಂದರೆ, ಓ ಬ್ರಾಹ್ಮಣ ಶ್ರೇಷ್ಠ ಭೀಷ್ಮರೇ, ನಮ್ಮ ಸೇನೆಯಲ್ಲಿ ಇನ್ನೂ ಕೂಡ ಕೆಲವು ವಿಶೇಷ ಮತ್ತು ಪ್ರಮುಖ ಯೋಧರಿದ್ದಾರೆ. ನನ್ನ ಸೈನ್ಯದ ಮುಖ್ಯ ನಾಯಕರಾದಂತಹ ಅವರನ್ನು ನಿಮಗೆ ಹೇಳುತ್ತೇನೆ, ನೀವು ಅವರನ್ನು ಚೆನ್ನಾಗಿ ತಿಳಿದುಕೊಳ್ಳುವಿರಂತೆ. ತಿಳಿದುಕೊಳ್ಳುವ ಹಾಗೆ ನಾನು ನಿಮಗೆ ಅವರನ್ನು ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ದುರ್ಯೋಧನ ಬ್ರಾಹ್ಮಣ ಶ್ರೇಷ್ಠರಾಗಿರ್ತಕ್ಕಂತಹ ಭೀಷ್ಮರಿಗೆ ತನ್ನ ಸೈನ್ಯದ ಇತರ ಸೇನಾ ಬಲವನ್ನು ಪರಿಚಯ ಮಾಡುವ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾನೆ. ಅರ್ಥಾತ್ ದುರ್ಯೋಧನ ತನ್ನ ಸೇನೆಯ ಪ್ರಮುಖ ಇತರ ನಾಯಕರನ್ನು ಕೂಡ ಭೀಷ್ಮರಿಗೆ ಸ್ಪಷ್ಟವಾಗಿ ತಿಳಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು.